ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವ ಯಾವ ರೀತಿಯಾದಂಥ ವಾಮಾಚಾರ ಪ್ರಯೋಗಗಳು ಯಾವ ಯಾವಾಗ ಮುಕ್ತಾಯ ಆಗುತ್ತೆ ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಾಮಾಚಾರದಲ್ಲಿ ಈ ಒಂದು ತಾಂತ್ರಿಕ ಕ್ರಿಯೆ ಎಂಬತಕ್ಕಂಥದ್ದೇನಿದೆ, ಇದರಲ್ಲಿ ಮೊದಲನೇದಾಗಿ ವಶೀಕರಣ. ಒಬ್ಬ ಮನುಷ್ಯನನ್ನು ಅಥವಾ ಬೇರೆ ಯಾವುದೋ ಒಂದು ಸಮುದಾಯವನ್ನು ವಶಕ್ಕೆ ತಗೊಳ್ಳದೆ ಏನು ಮಾಡಲಿಕ್ಕಾಗೋದಿಲ್ಲ. ವಶೀಕರಣ, ವಿದ್ವೇಷಣ, ಉಚ್ಚಾಟನ, ಬಂಧನ, ಪದಬಂಧನ, ಹಾಗೆ ಸ್ತಂಭನ, ಮಾರಣ, ಕೀರಣ, ಹಾಗೆ ಇನ್ನಿತ್ಯಾದಿ ಬಾನಮತಿ, ಚಂಡಿ ಪ್ರಯೋಗ, ಕಾಳಿಕ ಪ್ರಯೋಗ, ಹಾಗೆಯೇ ರಕ್ತ ಕಾಟೇರಿ ಪ್ರಯೋಗಗಳು ಇತ್ಯಾದಿ ಪ್ರಯೋಗಗಳು ಕೂಡ ಎಂಬತಕ್ಕಂಥದ್ದು ನಡೆಯುತ್ತೆ. ಹೀಗಿದ್ದಾಗ ಇನ್ನೂ ಕೂಡ ಸಾಕಷ್ಟು ವಿಧಾನದ ಹೆಸರುಗಳ ಮೂಲಕ ಈ ಒಂದು ಚಿತ್ರ ವಿಚಿತ್ರವಾದಂತಹ ತಾಂತ್ರಿಕ ಕ್ರಿಯಾದಿಗಳು ಜರುಗ್ತವೆ. ಈ ಒಂದು ಯಾವ್ಯಾವ ಕ್ರಿಯೆಗಳು ಎಷ್ಟೆಷ್ಟು ವರ್ಷ ನಡೆಯುತ್ತೆ ಮತ್ತು ಎಷ್ಟೆಷ್ಟು ವರ್ಷಗಳವರೆಗೆ ಇವುಗಳಿರ್ತವೆ ಅಥವಾ ಯಾಕೆ ಯಾವಾಗ ಇವುಗಳು ಮುಕ್ತಾಯ ಆಗ್ತವೆ, ತನ್ನಂತಾನೇ ಈ ಒಂದು ತಾಂತ್ರಿಕ ಕ್ರಿಯಾದಿಗಳು ಮುಕ್ತಾಯ ಆಗಲಿಕ್ಕೆ ಸಾಧ್ಯನಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ತಾಂತ್ರಿಕ ಕ್ರಿಯೆ ಎಂದಂಥ ಪಕ್ಷದಲ್ಲಿ ಗಮನಿಸಿ, ಒಂದು ಹುಡುಗ ಅಥವಾ ಒಂದು ಹುಡುಗಿಯನ್ನು ವಶೀಕರಣ ತಗೋಬೇಕು ಅಥವಾ ಒಂದು ಹುಡುಗಿ ಒಂದು ಹುಡುಗನನ್ನು ವಶೀಕರಣಕ್ಕೆ ತಗೋಬೇಕು ಅಂದರೆ ಅವರ ಉದ್ದೇಶ ಏನಿರುತ್ತೆ ಅದರ ಅನುಸಾರವಾಗಿ ಕಾರ್ಯ ಆಗುವವರೆಗೆ 3 ತಿಂಗಳು, 6 ತಿಂಗಳು ಈ ರೀತಿಯಾಗಿ ಕೂಡ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿ ಜೀವ ಮತ್ತು ಜೀವನ ಎರಡು ನಷ್ಟಗೊಳಿಸ್ತಕ್ಕಂಥ ವಿಧಾನ ಇರುತ್ತೆ. ಕರ್ಮ ಅಶುದ್ಧಗೊಳಿಸ್ತಕ್ಕಂಥ ವಿಧಾನ ಇರುತ್ತೆ. ಇಲ್ಲಿ ಉದ್ದೇಶ ಏನು? ಒಂದು 6 ತಿಂಗಳು, 3 ತಿಂಗಳು ಅಥವಾ ಒಂದು ದಿನ ಅಥವಾ ಒಂದು ವಾರ, ಈ ರೀತಿಯಾಗಿ ಜೀವಗಳ ಶೋಷಣೆಗೆ ಇಂಥ ತಾಂತ್ರಿಕ ಕ್ರಿಯಾದಿಗಳನ್ನು ವಶೀಕರಣದಲ್ಲಿ ಮಾಡಲಾಗುತ್ತೆ. ಹಾಗೆಯೇ ಒಬ್ಬ ಮನುಷ್ಯನ ಮೇಲೆ ಜೀವನ ಪರ್ಯಂತ ಅಂತಾಗಿರ್ಬೋದು, ಹಾಗೆ ಇಂತಹ ಒಂದು ಬಿಸ್ನೆಸ್ ಅವಧಿ ಮುಕ್ತಾಯ ಆಗುವವರೆಗೆ ಅಥವಾ ಒಂದು ವಿದ್ಯಾಭ್ಯಾಸ ಮುಕ್ತಾಯ ಆಗುವವರೆಗೆ ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳು ಆಗ್ತಾಯಿದ್ರೆ ಅಂಥ ಕಾರ್ಯಗಳನ್ನು ಹಾಳು ಮಾಡಲಿಕ್ಕೆ ಅಥವಾ ಯಾವುದೇ ಒಂದು ಹಾನಿಕಾರಕ ಕಾರ್ಯವನ್ನು ಮಾಡಿಸ್ಬೇಕು ಅಂದ್ರೂ ಆ ಒಂದು ಕಾರ್ಯದ ಅವಧಿ ಎಷ್ಟಿರುತ್ತೆ ಆ ಅವಧಿಗೆ ಅನುಸಾರವಾಗಿ ವಶೀಕರಣಕ್ಕೆ ಯಾವುದೇ ರೀತಿಯಾದಂಥ ಲಾಂಗ್ ಪೀರಿಯಡ್ ಎಂಬತಕ್ಕಂಥದ್ದು ಇರೋದು ತುಂಬ ಕಡಿಮೆ. ಆದರೆ ಒಬ್ಬ ಮನುಷ್ಯನನ್ನು ಯಾವ ರೂಪದಲ್ಲಾದರೂ ಕೂಡ ಸರಿಯೇ ಆ ಸರ್ವನಾಶವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದು ಆ ಜಾತಕದಲ್ಲೂ ಕೂಡ ಮನುಷ್ಯನಿಗೆ ಅಷ್ಟೇ ರೀತಿಯಾದಂಥ ಒಂದು ಪ್ರಬಲವಾದಂತಹ ದೋಷಗಳಿದ್ದಂತಹ ಪಕ್ಷದಲ್ಲಿ ಜೀವನ ಪರ್ಯಂತ ಆ ರೀತಿಗೆ ನಡೀಲಿಕ್ಕೆ ಸಾಧ್ಯ ಇರುತ್ತೆ. ಆ ರೀತಿಯಾದಂಥ ಜನಗಳು ಅಕಾಲಿಕ ಮರಣಕ್ಕೆ ತುತ್ತಾಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಈ ವಾಮಾಚಾರ ಟೈಮಿಂಗ್ಸ್ ಏನು ನಿಗದಿ ಮಾಡಿರ್ತಾರೆ ಅದರಲ್ಲಿ ಮುಕ್ತಾಯ ಆಗುತ್ತೆ. ಅಥವಾ ಲಾಂಗ್ ಟೈಮ್ ಅಂತಿದ್ರೆ ಅದು ಇನ್ ಬಿಟ್ವೀನ್ ಮನುಷ್ಯ ಯಾವುದೇ ಒಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ, ಆ ಒಂದು ವಶೀಕರಣ ನಿವಾರಣೆ ಮಾಡಿಕೊಂಡ್ರೆ ಆ ವಶೀಕರಣ ಮುಕ್ತ ಆಗುತ್ತೆ. ವಶೀಕರಣಕ್ಕೆ ಸಾಮಾನ್ಯವಾಗಿ 1ರಿಂದ 3 ವರ್ಷದವರೆಗೂ ಕೂಡ ನಿರಂತರ ಪ್ರಯತ್ನವನ್ನು ಮಾಡಿದ್ರೆ ಇಂಥ ವಶೀಕರಣದಿಂದ ಮುಕ್ತ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಈಗ ನಂತರದಲ್ಲಿ ವಿದ್ವೇಷಣೆ, ಜಗಳ ಇತ್ಯಾದಿಗಳೇನಾಗ್ತವೆ ಅಂಥ ಸಂದರ್ಭದಲ್ಲಿ ಈ ಮನುಷ್ಯನಿಗೆ, ಒಬ್ಬ ಮನುಷ್ಯನಿಗೆ ಎಲ್ಲಿ ಹೋದ್ರೂ ಕೂಡ ಅನಾವಶ್ಯಕ ಬೇರೆ ಒಂದು ಯಾರು ಮೈಂಡಲ್ಲಿ ವೀಕ್ ಇರ್ತಾರೆ, ಅಂದರೆ ವಿಷಯಗಳಲ್ಲಿ ವೀಕ್ ಇರ್ತಾರೆ, ಭಾವನಾತ್ಮಕವಾಗಿ ಇರ್ತಾರೆ. ಹಾಗೆಯೇ ಈ ಒಂದು ಆತ್ಮಿಕ ಶಕ್ತಿ ಪ್ರಾಬಲ್ಯತೆ ಎಂಬತಕ್ಕಂಥದ್ದು ಇರೋದಿಲ್ಲ, ಜ್ಞಾನ ಎಂಬತಕ್ಕಂಥದ್ದು ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಹಾಗೆಯೇ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ತಿಳಿದಿರೋದಿಲ್ಲ. ಅಂತಹ ಜನರನ್ನು ವಶಕ್ಕೆ ತಗೊಂಡು ಅವುಗಳನ್ನು, ಆ ದೇಹಗಳನ್ನು, ಜೀವಗಳನ್ನು ಜಗಳ ಆಡುವಂತೆ ವಿದ್ವೇಷಣ ಕ್ರಿಯೆಯನ್ನು ಮಾಡಿಸ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇದು ಯಾವಾಗ ಮುಕ್ತಾಯ ಆಗುತ್ತೆ? ಹಾಗಾದರೆ ಇದು ಮುಕ್ತಾಯದ ಅವಧಿಗೆ ಒಂದು ಕೊನೆಯೇ ಅಂತ ಇರೋದಿಲ್ಲ. ಆದರೂ ಕೂಡ ಒಂದೊಂದು ಘಟನೆಗಳಿಗೂ ಕೂಡ ಮುಕ್ತಾಯ ಮತ್ತು ಇತಿಶ್ರೀ ಹಾಡ್ಬೋದು. ಯಾವ ಮೂಲಕ ಯಾವುದು ಅಜಾಗೃತ ಸ್ಥಿತಿಯಲ್ಲಿ ಜೀವಿಗಳು ಮನುಷ್ಯವರ್ಗ ದಾಳಿಯನ್ನು ಮಾಡುತ್ತವೋ ಅಂತಹ ಸಂದರ್ಭದಲ್ಲಿ ಎದುರಿಗಿರ್ತಕ್ಕಂಥ ವೈಬ್ರೇಷನ್ ಏನಿದೆ ಅದು ಹಾನಿಕಾರಕವಾಗಿದ್ದಂತಹ ಪಕ್ಷದಲ್ಲಿ ಮ್ಯಾಚಿಂಗ್ ಆಗಿ ಕಾರ್ಯವನ್ನು ಮಾಡೋದು. ಇಲ್ಲಿ ಈ ಒಂದು ಸೃಷ್ಟಿ ಅಂತರ್ಗತ ವೈಬ್ರೇಷನನ್ನು ಕೂಡ ನೋಡಬೇಕಾಗತ್ತೆ. ಯಾವಾಗ ಜೀವ ಮೌನ ಅಥವಾ ಸಕಾರಾತ್ಮಕತೆ, ಶಾಂತಿ, ಭಕ್ತಿ, ಧ್ಯಾನದ ಆಚರಣೆಯನ್ನು ಮಾಡುತ್ತೆ ಅಂಥ ಸಂದರ್ಭದಲ್ಲಿ ದೂಷಿತ ಆತ್ಮಗಳು ಯಾರು ಅನಿಯಂತ್ರಿತ ಮನುಷ್ಯರು ಮತ್ತು ಅವ್ರುಗಳಿಗಿರ್ತಕ್ಕಂತಹ ಶಕ್ತಿಯ ಕೊರತೆಯ ಕಾರಣದಿಂದ ಇನ್ನೊಂದು ಆತ್ಮಗಳು ವಶವಾಗಿರ್ತಾರೆ. ಅವರು ಕೂಡ ಸ್ವಯಂ ನಡೀಲಿಕ್ಕೆ ಆಗೋದಿಲ್ಲ, ಕಾರ್ಯವನ್ನು ಮಾಡಲಿಕ್ಕೆ ಆಗೋದಿಲ್ಲ, ವಿದ್ವೇಷಣ ಕ್ರಿಯೆಗಳು ನಷ್ಟ ಆಗ್ತವೆ. ಹೀಗೆ ತದ್ವಿರುದ್ಧ ಸ್ಥಿತಿಯನ್ನು ಯಾರು ನಿರ್ಮಾಣ ಮಾಡ್ಕೋತಾರೆ ಅಂಥ ಸಂದರ್ಭದಲ್ಲಿ ತತ್ಕಾಲದಲ್ಲಿ ವಿದ್ವೇಷಣ ಕ್ರಿಯೆಗಳು ನಷ್ಟ ಆಗ್ತವೆ. ದೀರ್ಘಕಾಲದವರೆಗೂ ಕೂಡ ಪ್ರಯತ್ನಗಳು ನಡೀತಾವೆ. ಆ ದೀರ್ಘಕಾಲದವರೆಗೂ ಕೂಡ ಈ ಮನುಷ್ಯರು ಪ್ರಯತ್ನ ಮಾಡಿದ್ರೆ ನಿಷ್ಕ್ರಿಯಗೊಳಿಸ್ಬೋದು. ಎರಡನೇ ಪರಿಹಾರ. ಮೂರನೇದಾಗಿ ಉಚ್ಚಾಟನೆ. ಅಂದರೆ ಯಾರು ಚೆನ್ನಾಗಿರ್ತಾರೆ ಸುಮ್ಮ ಸುಮ್ಮನೆ ದೂರ ಆಗಿಬಿಡ್ತಾರೆ. ಯಾರು ಚೆನ್ನಾಗಿ ಒಂದು ವ್ಯಾಪಾರ ಉದ್ಯಮ ಮಾಡ್ಕೊಂಡಿರ್ತಾರೆ ಸುಮ್ಮ ಸುಮ್ಮನೆ ದೂರ್ಕೊಂಡು ಆ ಒಂದು ಉದ್ಯೋಗವನ್ನು ಸ್ಟಾಪ್ ಮಾಡಿಬಿಡ್ತಾರೆ, ವ್ಯವಹಾರವನ್ನು ಸ್ಟಾಪ್ ಮಾಡ್ತಾರೆ, ಬಿಸ್ನೆಸ್ಸನ್ನು ಸ್ಟಾಪ್ ಮಾಡ್ತಾರೆ, ಸ್ನೇಹವನ್ನು ಸ್ಟಾಪ್ ಮಾಡ್ತಾರೆ, ಪ್ರೀತಿಯನ್ನು ಸ್ಟಾಪ್ ಮಾಡ್ತಾರೆ, ಕುಟುಂಬದಲ್ಲಿ ಬಾಂಧವ್ಯವನ್ನು ಸ್ಟಾಪ್ ಮಾಡ್ತಾರೆ, ಇನ್ನಿತ್ಯಾದಿ ಸ್ಟಾಪ್ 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 ಎಲ್ಲವೂ ಕೂಡ ಉಚ್ಚಾಟನೆ ಅಂದರೆ ದೂರ ಮಾಡ್ತಕ್ಕಂಥದ್ದೆಲ್ಲ. ಇದಕ್ಕೆ ಏನು ಕಾರಣ? ಯಾವುದೇ ಜೀವಗಳು ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವ ಮುಂಚೆ ಶಾಂತವಾಗಿ ಆಲೋಚಿಸಿ ಭಗವಂತನಲ್ಲಿ ಪ್ರಾರ್ಥನೆ ಪೂಜಾ ಕೈಂಕರ್ಯಗಳನ್ನು ಕನಿಷ್ಠ ಒಂದು 6 ತಿಂಗಳು, 3 ತಿಂಗಳು ಈ ರೀತಿಯಾಗಿ 3 ತಿಂಗಳು 6 ತಿಂಗಳು ಈ ರೀತಿಯಾಗಿ ಪ್ರಯತ್ನವನ್ನು ಮಾಡಿದಂಥ ಪಕ್ಷದಲ್ಲಿ ಇಂಥ ಉಚ್ಚಾಟನ ಕ್ರಿಯೆಯನ್ನು ದೂರಗೊಳಿಸ್ಬೋದು. ಏಕೆಂದರೆ ವಿವೇಕತೆ ಎಂಬತಕ್ಕಂಥದ್ದನ್ನು ಭಗವಂತ ಕೊಡ್ತಾನೆ. ಆ ಸಂದರ್ಭಕ್ಕೆ ಆ ಜನರಿಗೆ ಈ ಒಂದು ವಿವೇಕ ಆಲೋಚನೆಯಿಂದ ಇಂತಹ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುತ್ತೆ, ಉಚ್ಚಾಟನೆ ಕ್ರಿಯೆಗಳನ್ನು ನಿಷ್ಕ್ರಿಯಗೊಳಿಸಲು ಸಾಧ್ಯವಾಗುತ್ತೆ. ಮುಂದಿನದಾಗಿ ವಿದ್ವೇಷಣೆ ಕ್ರಿಯೆ ಹಾಗೆ ಮಾರಣ ಕ್ರಿಯೆಗಳು ಈ ರೀತಿಯಾಗಿ ಏನಿರ್ತಾವೆ ಅಂಥ ಸಂದರ್ಭದಲ್ಲಿ ಮಾರಣ ಕ್ರಿಯಾದಿಗಳಿಗೆ ಸಂಬಂಧಪಟ್ಟಂತೆ ಜೀವ ಈ ಸೃಷ್ಟಿಯಲ್ಲಿ ಇರುವ ಕಾರಣದಿಂದ ಯಾವುದೇ ಒಂದು ಸೂಚನೆಯನ್ನು ಕೊಡದೆ ನಕಾರಾತ್ಮಕ ಆತ್ಮಗಳಾಗಲಿ ಅಥವಾ ಬೇರೆ ಯಾವುದೇ ವಿಧಾನದ ಮೂಲಕ ಆಗಲಿ ಜೀವಕ್ಕೆ ತೊಂದರೆ ಮತ್ತು ಪ್ರಾಬಲ್ಯತೆ ತೊಂದರೆ ಅಥವಾ ಹಾನಿಯನ್ನು ಉಂಟು ಮಾಡಲಿಕ್ಕೆ ಅವಕಾಶಗಳು ಇರೋದಿಲ್ಲ. ಆ ಸಂದರ್ಭದಲ್ಲಿ ಗಮನಿಸಿ, ಕಣ್ಣಿನ ಮೂಲಕ ಸೂಚನೆಗಳು, ಕಿವಿಯ ಮೂಲಕ ಸೂಚನೆಗಳು, ಆಲೋಚನೆ ಮೂಲಕ ಸೂಚನೆಗಳು, ಜೀವದ ನಡೆನುಡಿಯಲ್ಲಿ ಸೂಚನೆಗಳು, ಹಾಗೆಯೇ ಆ ಒಂದು ಕುಟುಂಬದಲ್ಲಿ ಸೂಚನೆಗಳು ಆ ಜೀವಕ್ಕೆ ಪ್ರಾಪ್ತಿಯಾಗ್ತವೆ. ಇಂತಹ ಪ್ರಾಪ್ತಿಯಾಗ್ತಕ್ಕಂಥ ವಿಷಯಗಳ ಅನುಸಾರವಾಗಿ ಇದು ಅಪಶಕನ, ನಾನು ದೇವರಿಗೆ ಹೋಗಿ ಬರಬೇಕು, ಪೂಜೆ ಮಾಡಿಸ್ಬೇಕು ಅಥವಾ ಏನೋ ಪರಿಹಾರ ಮಾಡಿಸ್ಬೇಕು ಅಥವಾ ಮನೆಗೇನೋ ಸಂಕಷ್ಟ ಇರ್ತಕ್ಕಂಥದ್ದಿದೆ ಎಚ್ಚೆತ್ಕೋಬೇಕು, ಈ ರೀತಿಯಾಗಿ ಮಾತುಗಳನ್ನೇನಾಡ್ತಾರೆ, ಇದೆಲ್ಲವೂ ಇಂತಹ ಸಂದರ್ಭದಲ್ಲಿ ಬರ್ತಕ್ಕಂಥದ್ದು. ಈ ಒಂದು ಸಂದರ್ಭಗಳಲ್ಲಿ ಮನುಷ್ಯ ಯಾವುದೇ ಅಪನಂಬಿಕೆಯನ್ನು ಇಡದೆ ಭಗವಂತನ ಮೇಲಿನ ನಂಬಿಕೆಯಿಂದ ಪೂಜೆ ಕೈಂಕರ್ಯಗಳನ್ನು ನಿರಂತರವಾಗಿ ಕಾರ್ಯೋನ್ಮುಖವಾಗಿ ಮಾಡಿಕೊಂಡು ಹೋಗೋದ್ರಿಂದ ಮುಂದಿನ ದಿನಗಳಲ್ಲಿ ವಿದ್ವೇಷಣ ಕ್ರಿಯೆ, ಈ ರೀತಿಯಾದಂತಹ ಸ್ತಂಭನ ಕ್ರಿಯೆ, ಮಾರಣ ಕ್ರಿಯೆ, ಅಂಗಸ್ತಂಭನ, ಬುದ್ಧಿಸ್ತಂಭನ, ಈ ರೀತಿಯಾಗಿ ಎಷ್ಟೆಷ್ಟು ಸ್ತಂಭನಗಳಿರ್ತವೆ ಅಂತಹ ಕ್ರಿಯೆಗಳು, ಅನ್ಯ ಕ್ರಿಯೆಗಳು ಕೂಡ ನಿಷ್ಫಲಗೊಳ್ಳುತ್ತವೆ. ಏಕೆಂದರೆ ಅವ್ರು ಮಾಡ್ತಕ್ಕಂಥ ಕಾರ್ಯದಲ್ಲಿ ವೈಬ್ರೇಷನ್ ಎಂಬತಕ್ಕಂಥದ್ದು ಏನು ನಿರ್ಮಾಣ ಆಗುತ್ತೆ ಹಾನಿಕಾರಕವಾಗಿ, ಹಾಗೆಯೇ ಅನ್ಯ ಜೀವಗಳು ಧಾರ್ಮಿಕ ಕಾರ್ಯಗಳನ್ನು ಮಾಡಿ, ಭಕ್ತಿ ಆಚರಣೆಯನ್ನು ಮಾಡಿ, ಸಕಾರಾತ್ಮಕ ಆಚರಣೆಯನ್ನು ಮಾಡೋದ್ರಿಂದ ಅವರ ಜೀವದ ಸೂಕ್ಷ್ಮ ಶರೀರದ ತರಂಗಗಳಲ್ಲಿ ಸಕಾರಾತ್ಮಕ ವೈಬ್ರೇಷನ್ ಎಂಬತಕ್ಕಂಥದ್ದು ನಿರ್ಮಾಣ ಆಗಿ ಯಾವ ಸಿಡಿಲು ಅನ್ಯ ಶಕ್ತಿಯನ್ನು ನಷ್ಟಗೊಳಿಸುತ್ತೋ, ಹಾಗೆಯೇ ದೀಪ ಕತ್ತಲೆಯನ್ನು ನುಂಗು ಹಾಕುತ್ತೋ, ಹಾಗೆಯೇ ಹಗಲು ದುಷ್ಕೃತ್ಯತೆ ಅಥವಾ ದುಷ್ಟತೆಯನ್ನು ನಷ್ಟ ಮಾಡುತ್ತೋ, ಅದೇ ರೀತಿಯಾಗಿ ಮನುಷ್ಯನ ಜೀವಿತ ಅಂದರೆ ಸೂಕ್ಷ್ಮ ಶರೀರದಲ್ಲಿ ಉತ್ಪನ್ನವಾಗ್ತಕ್ಕಂತಹ ತರಂಗಗಳ ಮುಖೇನ ಅನ್ಯ ಹಾನಿಕಾರಕ ವಾಮಾಚಾರ ದಾಳಿಗಳು, ಬಾನಾಮತಿ, ಚಂಡಿ ಪ್ರಯೋಗ, ಕಾಳಿ ಪ್ರಯೋಗ, ಆ ಪ್ರಯೋಗ, ಈ ಪ್ರಯೋಗ, ಕಾಟೇರಿ ಪ್ರಯೋಗ ಇತ್ಯಾದಿ ಪ್ರಯೋಗಗಳು ಏನಿರ್ತಾವೆ ಅವೆಲ್ಲವೂ ಕೂಡ ಶಮನಗೊಳ್ತಾವೆ. ಈ ಒಂದು ಮನುಷ್ಯನ ಸಕಾರಾತ್ಮಕ ಆಚರಣೆಯ ವೈಬ್ರೇಷನ್ನಿಂದ ವೈಬ್ರೇಷನ್ ಇಡೀ ಪೃಥ್ವಿಯ ಮೇಲೆ ಹಾಗೂ ಭೂಮಂಡಲದಲ್ಲಿ ಹಾಗೆಯೇ ಅನ್ಯ ಪರಿಸರದಲ್ಲೂ ಕೂಡ ಯೂನಿವರ್ಸ್ ಎನರ್ಜಿ ರೂಪದಲ್ಲಿ ಕಾರ್ಯವನ್ನು ಮಾಡ್ತಾ ಇದೆ. ಯೂನಿವರ್ಸಲ್ ಎನರ್ಜಿ ಸದಾ ಸಕಾರಾತ್ಮಕತೆಯನ್ನು ಉತ್ಪನ್ನ ಮಾಡುತ್ತೆ, ಸಕಾರಾತ್ಮಕತೆಯನ್ನು ಸಂಗ್ರಹ ಮಾಡುತ್ತೆ, ಸಕಾರಾತ್ಮಕತೆಯನ್ನೇ ಹರಡುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಯಾವ ಜೀವ ಯೂನಿವರ್ಸ್ನ ಸಕಾರಾತ್ಮಕ ಎನರ್ಜಿಯನ್ನು ಬಳಸಿಕೊಳ್ಳುವ ರಕ್ಷಿಸುವ ಮತ್ತು ಹಾಗೆ ಪ್ರಸಾರಿಸುವ, ಅಂದರೆ ಆ ಒಂದು ಹರಡ್ತಕ್ಕಂತಹ ವಿಭಾಗದ ಕಾರ್ಯವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಹಾನಿಕಾರಕವನ್ನು ಶಮನಗೊಳಿಸ್ಬೋದು, ಸುಮ್ಮನಿರಿಸ್ಬೋದು, ನಷ್ಟಗೊಳಿಸ್ಬೋದು, ಬಂಧಿಸ್ಬೋದು, ಶಿಕ್ಷಿಸ್ಬೋದು. ಯಾವ ಕಾರಣದಿಂದ? ಯಾವ ಯೂನಿವರ್ಸಲ್ ಎನರ್ಜಿಯಿಂದ ಸಕಾರಾತ್ಮಕತೆ ಕಾರ್ಯಗಳು ನಡೀತಾವೋ ಅದರೊಂದಿಗೆ ಮ್ಯಾಚಿಂಗ್ ಆಗ್ತಕ್ಕಂತಹ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಜೀವ. ಅದು ಯಾವ ವಿಧಾನ? ಭಕ್ತಿ ಮೂಲಕ, ಧ್ಯಾನದ ಮೂಲಕ, ಭಗವಂತನ ಜಪವನ್ನು ಮಾಡುವ ಮೂಲಕ, ಹಾಗೆ ಪೂಜಾ ಕೈಂಕರ್ಯಗಳನ್ನು ಮಾಡಿಸುವ ಮೂಲಕ, ಹೋಮ ಹವನಾದಿಯನ್ನು ಮಾಡ್ತಕ್ಕಂಥ ಮೂಲಕ ಇದರಿಂದ ವೈಬ್ರೇಷನ್ ಹೆಚ್ಚಾಗುತ್ತೆ. ನೀವು ಯಾರನ್ನು ಕುರಿತು ಪ್ರಾರ್ಥನೆ ಮಾಡ್ತೀರೋ ಅವರು ನಿಮ್ಮ ಕಡೆ ಕಣ್ಣು ಬಿಟ್ಟು ನೋಡ್ತಾರೆ. ಆ ನೋಡಿದಂಥ ಸಂದರ್ಭದಲ್ಲಿ ಸಕಾರಾತ್ಮಕ ವೈಬ್ರೇಷನ್ ಎಂಬತಕ್ಕಂಥ ಲಭ್ಯ ಆಗುತ್ತೆ. ನೀವೇ ಕಣ್ಬಿಟ್ಟಂತಹ ಸಂದರ್ಭದಲ್ಲಿ ನಿಮ್ಮ ಕಣ್ಣುಗಳಲ್ಲಿ ಬೆಳ್ಳಗೆ ಅಥವಾ ಬೆಳಕಿನ ಕಾಂತಿ ಕಾಣ್ತಕ್ಕಂಥದ್ದು ಹೇಗಾಗುತ್ತೋ ಹಾಗೆ ದೈವಶಕ್ತಿ ಕಣ್ಬಿಟ್ಟಂಥ ಸಂದರ್ಭದಲ್ಲಿ ನಿಮ್ಮ ಕಡೆ ನೋಡಿದಂತಹ ಪಕ್ಷದಲ್ಲಿ ಅವರ ಕಣ್ಣುಗಳಿಂದ ಅಗಾಧವಾದಂತಹ ಕಾಂತಿ ಎಂಬತಕ್ಕಂಥದ್ದು ನಿಮ್ಮ ಸೂಕ್ಷ್ಮ ಶರೀರದ ವೈಬ್ರೇಷನ್ಗಳಿಗೆ, ಅಂದರೆ ತರಂಗಗಳಿಗೆ ಸೇರಿ ಅಲ್ಲಿ ಅಗಾಧವಾದಂಥ ಶಕ್ತಿಯನ್ನು ಉಂಟು ಮಾಡಿ ಆ ಸಂದರ್ಭದಲ್ಲಿ ಎದುರಿಗೆ ಬರ್ತಕ್ಕಂತಹ ಹಾನಿಕಾರಕ ತರಂಗಗಳು, ಅದು ಆತ್ಮದ ರೂಪದಲ್ಲಿ, ಹಾನಿಕಾರಕ ಸಂಕಲ್ಪಗಳ ರೂಪದಲ್ಲಿ, ಈ ಎರಡು ವಿಧಾನದ ರೂಪದಲ್ಲಿ ಬರ್ತಾವೆ. ಒಂದು ಆತ್ಮಗಳ ರೂಪದಲ್ಲಿ, ಇನ್ನೊಂದು ವಾಯುವಿನ ಮೂಲಕ ಸಂಕಲ್ಪಗಳ ರೂಪದಲ್ಲಿ ಏನು ಬರ್ತಾವೆ ಅವನನ್ನು ತಡೆಯಲಾಗುತ್ತೆ, ಅವನನ್ನು ನಷ್ಟಗೊಳಿಸಲಾಗುತ್ತೆ, ಆ ನಕಾರಾತ್ಮಕತೆಯನ್ನು ಬಂಧಿಸಲಾಗುತ್ತೆ, ಬಾಧಿಸಲಾಗುತ್ತೆ ಅಥವಾ ಅವುಗಳನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗುತ್ತೆ. ಈ ರೀತಿಯಾಗಿ ಯಾವುದೇ ರೀತಿಯಾದಂತಹ ಬಾನಾಮತಿ ಅಥವಾ ವಾಮಾಚಾರ ಕಾರ್ಯಗಳೇನಿದ್ದಾವೆ, ಇಂಥ ಹಾನಿಕಾರಕ ಕಾರ್ಯಗಳನ್ನು ಆ ಮನುಷ್ಯರು ತಾನು ಮಾಡ್ತಕ್ಕಂತಹ ಸಕಾರಾತ್ಮಕ ಕಾರ್ಯಗಳಿಂದ, ಭಗವಂತನ ಮೇಲೆ ನಂಬಿಕೆಯಿಂದ, ನಿಷ್ಠೆಯಿಂದ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಅವಶ್ಯವಾಗಿ ಆಯಾ ಸಂದರ್ಭಕ್ಕೆ ತಮ್ಮ ಶಕ್ತಿ ಅನುಸಾರವಾಗ ಅವುಗಳನ್ನು ತಟಸ್ಥಗೊಳಿಸ್ಬೋದು, ದೂರೀಕರಿಸ್ಬೋದು, ನಿವಾರಣೆ ಮಾಡ್ಕೋಬೋದು. ಇದರಲ್ಲಿ ಗ್ರಹಗತಿಗಳ ಒಂದು ಹಸ್ತಕ್ಷೇಪ ಮತ್ತು ಕಾರ್ಯಫಲ ಎಂಬತಕ್ಕಂಥದ್ದು ಇರೋದಿಲ್ವಾ? ಇದ್ರ ಬಗ್ಗೆ ಪೂಜೆಯನ್ನು ನೀವು ಮಾಡುವಾಗ ಯಾವ ಪೂಜೆಯನ್ನು ಮಾಡಿದ್ರು, ಗಣಪತಿಯನ್ನು ಸ್ಮರಣೆ ಮಾಡಿದ್ರು, ನವಗ್ರಹಗಳನ್ನು ಪ್ರಾರ್ಥನೆ ಮಾಡಿದಂತೆ, ನವಗ್ರಹಗಳನ್ನು ಪ್ರಾರ್ಥನೆ ಮಾಡಿದ್ರು, ದಶದಿಕ್ಕುಗಳನ್ನು ಪ್ರಾರ್ಥನೆ ಮಾಡಿದಂತೆ. ಏಕೆಂದರೆ ಭೂಮಿಯ ಮೇಲೆ ಸರ್ವ ರೀತಿಯಾದಂತಹ ದೈವಿಕ ಶಕ್ತಿಯ ರೂಪಗಳು ಒಂದೇ ಶಕ್ತಿಯಿಂದ ಉತ್ಪನ್ನವಾಗಿ ಹಲವು ಹೆಸರುಗಳಿಂದ, ಹಲವು ಶಕ್ತಿಯಿಂದ, ಹಲವು ರೂಪದಿಂದ, ಹಲವು ಕಾರ್ಯಗಳಿಂದ ಉಪಸ್ಥಿತವಿದ್ದು ಕಾರ್ಯ ಮಾಡ್ತಿದ್ದಾರೆ. ಹಾಗಾಗಿ ನೀವು ಮಾಡ್ತಕ್ಕಂತಹ ದೈವಿಕ ಕಾರ್ಯ, ಪೂಜಾ ಕೈಂಕರ್ಯಗಳು, ಜಪತಪಾದಿಗಳು, ಭಕ್ತಿ ಆಚರಣೆ ಯಾರನ್ನು ಕುರಿತು ನಿಮಗೆ ಗೊತ್ತಿಲ್ಲವೋ ಪರಿಹಾರಕ್ಕೆ ಅವರಿಗೆ ತಲುಪುತ್ತದೆ.
ಇವ ಯಾವ ರೀತಿಯಾದಂಥ ಹಾನಿಕಾರಕ ಕಾರ್ಯ ವಾಮಾಚಾರವನ್ನು ಮಾಡಿರ್ತಾರೆ, ಆ ಒಂದು ವಾಮಾಚಾರವನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಯಾವುದಿರುತ್ತೆ, ದೈವಿಶಕ್ತಿ ಯಾವ ರೂಪದಲ್ಲಿ ಇರ್ತಾರೆ, ಅವರಿಗೆ ತಲುಪುತ್ತೆ. ಹಾಗಾಗಿ ಭಗವಂತ ಒಂದೇ ಹಲವು ರೀತಿಯಾಗಿ ಪ್ರಕಟವಾಗಿದೆ. ಹಾಗಾಗಿ ನಿಮ್ಮ ಯಾವುದೇ ರೀತಿಯಾದಂತಹ ವಾಮಾಚಾರಗಳು ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ನಿಮ್ಮಲ್ಲಿ ಸತ್ಯನ್ಯಾಯ ಧರ್ಮ ಇದ್ದರೆ, ನಿಷ್ಠೆ ಇದ್ದರೆ, ಪ್ರಾಮಾಣಿಕತೆ ಇದ್ದರೆ, ಸಾತ್ವಿಕ ಆಚರಣೆ ಇದ್ದರೆ ಅವಶ್ಯವಾಗಿ ನಿಮ್ಮ ಸಮಸ್ಯೆಯನ್ನು ಕಡಿಮೆ ಸಮಯದಲ್ಲಿ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ, ನಿಮ್ಮ ಸಮಸ್ಯೆಗಳನ್ನು ನೀವೇ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಅವಶ್ಯವಾಗಿ ವೈದ್ಯರಾಗಿ ಪ್ರಯತ್ನ ಪಡಿ. ನಿಶ್ಚಿಂತೆಯಿಂದ ಭಗವಂತನ ನಂಬಿ ಕಾರ್ಯಗಳನ್ನು ತಾವು ಮಾಡ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ತುಪ್ಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು ಮಾಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಮನೆಗೆ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇಲ್ಲ, ಆದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತದೆ ಮುಂದಿನ ವಿಡಿಯೋದಲ್ಲಿ.